ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಹೇಳಿ, ಹೇಗೆ ಬರ್ತಿದೆ ನಮ್ಮ ಚಾನಲ್ಲು ಅಂತ ಕಮೆಂಟ್ ಮಾಡಿ ಹೇಳಿ. ಇಲ್ಲ ಏನಾದರೂ ಚೇಂಜಸ್ ಮಾಡ್ಕೋಬೇಕಾದ್ರೆ ಹೇಳಿ, ಮಾಡ್ಕೊತೀನಿ. ಇನ್ನು ವೀಡಿಯೋಸ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ. ಹಾಗೆ ಯಾವುದಾದ್ರೂ ಮಕ್ಕಳದಾಗಲಿ, ಯಾರ್ದಾದ್ರೂ ಬರ್ತಡೇ ಏನಾದರೂ ವಿಶಸ್ ಏನಾದರೂ ತಿಳಿಸ್ಬೇಕಾದ್ರೆ ಕಮೆಂಟ್ ಮಾಡಿ ತಿಳಿಸಿ. ನಾವು ಈ ಗೊಂಬೆಗಳ ಮುಖಾಂತರ ವಿಶಸ್ ತಿಳಿಸ್ತೀವಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಟ್ರಿನ್ ಟ್ರಿನ್. ಹಲೋ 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 ಅಕ್ಕ, ನಾನು ಅಕ್ಕ ವಾಣಿ. ಹ್ಞೂ, ಗೊತ್ತಾಯ್ತು, ಹೇಳಮ್ಮಯ್ಯ. ಚೆನ್ನಾಗಿದ್ಯಾ? ತಿಂಡಿ ಆಯ್ತಾ? ನಂದಾಯ್ತಕ್ಕ, ನಿಂದಾಯ್ತಾ? ಹ್ಞೂನಮ್ಮಯ್ಯ, ಆಯಿತು. ಇವಾಗ ತಾನೇ ತಿಂಡಿ ಮಾಡಿ ಹೊರಗಡೆ ಬಂದು ನಿಂತ್ಕೊಂಡು ಫೋನ್ ನೋಡ್ತಾ ಇದ್ದೆ. ಅಷ್ಟೊತ್ತಿಗೆ ನೀನು ಫೋನ್ ಮಾಡಿದೆ ನೋಡು. ಓ ಹೌದಾ? ಹ್ಞೂನಮ್ಮ. ಏನಮ್ಮ ಫೋನ್ ಮಾಡಿದ್ದು? ಅಯ್ಯೋ ಏನಿಲ್ಲಕ್ಕ, ನನಗೆ ಕಾಲೇಜ್ ರಜೆ ಇತ್ತಾ, ಹಂಗಾಗಿ ನಿಮ್ಮೂರಿಗೆ ಬರೋಣ ಅಂತ ಕಾಲ್ ಮಾಡಿದೆ. ಅಲ್ಲೇ ಅಮ್ಮಯ್ಯ, ನಮ್ಮನೆಗೆ ಬರಕ್ಕೆ ನೀನು ಕೇಳಬೇಕಾ? ಫೋನ್ ಮಾಡ್ಕೊಂಡು ಬರ್ಬೇಕಾ? ಹಂಗೆ ಬರ್ಬೇಕು ತಾನೇ? ಹಂಗಲ್ಲ, ನೀವೆಲ್ಲನೂ ಹೋಗ್ತೀರೇನೋ ಅಂತ. ಎಲ್ಲೂ ಹೋಗಲ್ಲ, ಮನೆಗೆ ಇರ್ತೀನಿ ಬಾ. ಹ್ಞೂ ಸರಿ ಅಕ್ಕ, ಆಯಿತು, ಬರ್ತೀನಿ. ಅಯ್ಯೋ ಹುಡುಗಿ ಮನೆಗೆ ಬರೋಕ್ಕೂ ಕೇಳಬೇಕಾ ಇವಳು? ವೀಣಮ್ಮ, ಏನಮ್ಮ ಇಷ್ಟೊಂದು ಖುಷಿಯಾಗಿದೆಯಾ? ಅಯ್ಯೋ ಏನೂ ಇಲ್ಲ ಅತ್ತೆ, ನಮ್ಮ ವಾಣಿ ಫೋನ್ ಮಾಡಿದ್ಲ, ಮನೆಗೆ ಬರ್ತೀನಿ, ನಂಗೆ ಕಾಲೇಜ್ ರಜೆ ಐತೆ, ಮನೆನಾಗೆ ಇರ್ತೀರಾ ಅಂತ. ಅಯ್ಯೋ ಇರ್ತೀನಿ ಬಾರಮ್ಮ ಅಂದೆ. ಅದಕ್ಕೆ ಫೋನ್ ಮಾಡಿದ್ಲಲ್ಲ ಬರಲ್ಲ ಅಂತ, ಅದಕ್ಕೆ ನಗು ಬಂತು ನೋಡಿ. ಹ್ಞೂ, ಮನೆಗೆ ಇರ್ತೀರಾ ಇಲ್ಲ ಇಲ್ಲ ಎಲ್ಲನ ಹೋಗ್ತೀರಾ ಅಂತ ಫೋನ್ ಮಾಡೋಳೆ ಬಿಡು. ಅಯ್ಯೋ ಒಳ್ಳೆ ಹುಡುಗಿ ಅತ್ತೆ, ಮನೆಯಲ್ಲಿರದೆ ಎಲ್ಲೋಗ್ಲೇ ಹೇಳಿ. ಆದರೂ ಎಲ್ಲನ ಹೋಗ್ತೀರೇನೋ ಅಂತ ಅವಳ್ಕ ಅನುಮಾನ ಬಂತೇನೋ, ಅದಕ್ಕೆ ಫೋನ್ ಮಾಡಿ ಕೇಳ್ಕೊಂಡವಳೆ ಬಿಡು. ಸರಿ ರಮ್ಮ, ನಾನು ಒಂಚೂರು ಹೊಲ್ತಕ್ಕೆ ಹೋಗ್ಬಿಟ್ಟು ಬರ್ತೀನಿ, ನೀನು ಒಳಗಡೆ ನಡಿ, ಏನೋ ಕೆಲಸ ಐತೆ ನೋಡಿ ನಡಿ. ಆಯ್ತತ್ತೆ. ವಾಣಿ ಒಳ್ಳೆ ವಾಣಿ. ಅಯ್ಯೋ ಅಯ್ಯೋ ಅಯ್ಯೋ, ಹಾಳಾದವಳು ಹಾಳಾದವಳು, ನನ್ನ ಮಾನ ಮರ್ಯಾದೆ ಕಳಿಯಕ್ಕಂತಾನೇ ಅವಳೆ. ಯಾರನ್ನ ರೋಡಾಗ ಮಟನ್ ಸಾಂಬಾರು ಮಾಡ್ತಾರಾ? ಮಾಡ್ಕೊಂಡ್ ತಿನ್ನೋಳು ಮನೆ ಒಳಗೋಗಿ ಮಾಡ್ಕೊಂಡ್ ತಿನ್ಬೇಕು. ಅದು ಅಲ್ಲದೆ ಇವತ್ತು ಸೋಮವಾರ, ಹೋಗಿ ಹೋಗಿ ಇವತ್ತು ಹೊರಗಡೆ ಮಾಡ್ಕೊಂಡ್ ತಿಂದ್ರೆ ನನ್ನ ಮಾನ ಮರ್ಯಾದೆ ಏನಾಗ್ಬೇಕು? ಯಾಕೆ ರಂಗಜ್ಜಿ, ಏನಾಯ್ತು? ಯಾರು ನಂಗೆ ಬೈತಿದ್ಯಾ? ಏನು ಅಂತ ಹೇಳಲೆ ಲಕ್ಷ್ಮಮ್ಮ. ಹೋಗಿ ಹೋಗಿ ಅದ್ರ ಇದ್ರ ತೊಗೊಂಡು ತಂದ್ಕೊಂಡಿದ್ದೀನಿ. ನನ್ನ ಮಾನ ಮರ್ಯಾದೆ ಎಲ್ಲ ಹಾಳು ಮಾಡಕ್ಕೆ ಅವಳೆ. ನೋಡಿದ್ರೆ ಆ ಇರೋ ಜಮೀನೆಲ್ಲ ಮಾರ್ಕೊಂಬಂದ್ಲು ಒಂದ್ ಕಡೆಯಿಂದ. ಆಮೇಕ ಕಾಸಿಲ್ಲ ಮನೆನಾಗ. ಅದೇನೋ ಗೆಲ್ತು ಅಂತ ಹೇಳ್ಬಿಟ್ಟು 20,000 ರೂಪಾಯಿ ಸಾಲ ಮಾಡ್ಬಿಟ್ಟು ಊರವ್ರಿಗೆಲ್ಲ ಬಿರಿಯಾನಿ ಹಾಕ್ಸಿದ್ಲು. ಇವಾಗ ನೋಡಿದ್ರೆ ರೋಡಲ್ಲಿ ಮಟನ್ ಸಾಂಬಾರ್ ಮಾಡ್ತಾವಳು ನೋಡಿ ಅಮ್ಮ. ಏನು ಮಾಡ್ಲೆ ನಾನು? ಎಲ್ಲಾರು ಬ್ಯಾಡ ಬ್ಯಾಡ ಅಂತ ಹೇಳಿದ್ರು, ನಾನೇ ಕೇಳಿಲ್ಲ. ತಂದ ಜೈನ್ ನನ್ನ ಮನೆಗೆ ಕಟ್ಕೊಂಬಿಟ್ಟು ನನ್ನ ಮನೆನೇ ಹಾಳಾಗೋಯ್ತು. ಏನಮ್ಮ ನಿಂದು ರಂಗಮ್ಮ, ಮದುವೆ ಆದಾಗಿಂದ ಇದೇ ಆಗೋಯ್ತಲ್ಲಮ್ಮ. ಅಯ್ಯೋ ನನ್ನ ಬಾಳು ಯಾವ ರೀತಿ ಹೇಳು. ನಮ್ಮ ಮನೆನಾಗ ದಿನಕ್ಕೊಂದೊಂದು ಡ್ರಾಮಾ ನಡೀತೈತೆ. ಎಲ್ಲದಲ್ಲಮ್ಮ ಜಯಮ್ಮನ? ನೋಡಮ್ಮ, ಆ ಕಡೆ ಅಡುಗೆ ಮಾಡ್ತಾವಳು ನೋಡಮ್ಮ, ಎಷ್ಟು ಉಗಿದ್ರು ಮಾನ ಮರ್ಯಾದೆ ಇಲ್ಲಮ್ಮ ಅವಳ್ಕ. ಇಲ್ಲ ನಡಿ ನೋಡೋಣ ಬಾ ನೋಡಂತೆ. ಕೂಗು ಕೋಳಿಗೆ ಖಾರ ಮಸಾಲೆ ಖಾರ ಮಸಾಲೆ. ಆಹಾ, ಮಟನ್ ಸಾರು ಘಮ ಘಮ ಅಂತೈತೆ. ನನ್ನ ಮಗನು ಬೆಂಗಳೂರಿಂದ ಬರ್ತಾವನೆ, ಅವನಿಗೆ ಮಟನ್ ಅಂದರೆ ಪ್ರಾಣ.
ನನ್ನ ಮಗನ ಬರೋಷ್ಟೊತ್ತಿಗೆ ಮಟನ್ ಸಾರು ಮುದ್ದೆ ರೆಡಿ ಮಾಡಿ ಇಟ್ಟು ಬಿಡಬೇಕು. ನೋಡಮ್ಮ ನೋಡಮ್ಮ ಲಕ್ಷ್ಮಮ್ಮ ಕರ್ಮನ, ಮನೆನಾಗ ಜಾಗ ಇಲ್ಲ ನಮ್ಮ ಅವಳ್ಕ ಮಟನ್ ಸಾರು ಮಾಡಕ ಬಂದು ರೋಡಲ್ಲಿ ಮಾಡ್ತಾಳಲ್ಲಮ್ಮ. ಏನು ಅಂತ ಹೇಳನಮ್ಮ ಜಯಮ್ಮನ್ಕ? ಏನೇ ಹೇಳಿದ್ರು ಅದೇ ಕೆಲಸ ಮಾಡ್ತಾಳೆ. ಲೇ ಜಯಮ್ಮ, ಜಯಮ್ಮ, ಯಾರಪ್ಪ ಅದು ನಾನು ಮಟನ್ ಸಾರು ಮಾಡಬೇಕಾದ್ರೇ ಬರೋದು? ನಮಗೆ ಸಾಲಲ್ಲ ಅಂದರೆ ಊರ್ನಾಗಿರೋರೆಲ್ಲ ಬರ್ತಾರೆ. ವಾ ಲಕ್ಷ್ಮಕ್ಕ, ಏನು ಲಕ್ಷ್ಮಕ್ಕ ಬಂದೆ? ಅಲ್ಲೇ ಅಮ್ಮಯ್ಯ, ಆ ಪಾಟಿ ದೊಡ್ಡ ಮನೆ ಐತೆ, ಬಂದ್ಬಿಟ್ಟು ಈ ರೋಡಲ್ಲಿ ಈ ಮಟನ್ ಸಾರು ಮಾಡ್ತಾ ಇದೆಯಲ್ಲ, ಕಾಲ್ದೊಳು ಗಿಲ್ದೊಳು ಆದರೆ ಏನು ಮಾಡ್ತೀಯ ಅಮ್ಮಯ್ಯ? ಪ್ರೆಸ್ಟೀಜ್ ಲಕ್ಷ್ಮಕ್ಕ, ಪ್ರೆಸ್ಟೀಜು. ಏನು ಪ್ರೆಸ್ಟೀಜೆ ಅಮ್ಮಯ್ಯ, ರೋಡಲ್ಲಿ ಮಾಡ್ಕೊಂಡು ತಿನ್ನೋದು ಒಂದು ಪ್ರೆಸ್ಟೀಜೇನೆ. ಈ ಮುದುಕಿ ಹೇಳ್ತಾಳೆ, ನಾನು ಎಲ್ಲ ಹಾಳು ಮಾಡಿದ್ನಂತೆ, ಅದಕ್ಕೆ ಕೋಳಿ ಕುಯ್ಯೋಕ್ಕೂ ನನ್ಗೆ ಹೋಗ್ತಾ ಇಲ್ಲ ಅಂದ್ಲು. ಅದಕ್ಕೆ ನಾನು ರೋಡಾಗೆ ಮಟನ್ ಸಾರು ಮಾಡ್ತಾ ಇದ್ದೀನಿ ನೋಡು. 750 ರೂಪಾಯಿ ಕೆಜಿ ಕೊಟ್ಟು 2 ಕೆಜಿ ತಗೊಂಬಂದು ರೋಡಾಗ ಮಾಡ್ತಾ ಇದ್ದೀನಿ. ಅಲ್ಲೇ ಅಮ್ಮಯ್ಯ, ಸಂಸಾರದ ಗುಟ್ಟು ಬೀದಿ ರಟ್ಟು ಅಂತಾರೆ. ನೀನು ಮನೆ ಒಳಗಿಂದೆಲ್ಲ ತಗೊಂಬಂದು ಹೊರಗೆ ಹಾಕಿದ್ರೆ ನಾಲ್ಕು ಜನ ನೋಡ್ದವ್ರು ನಗಾಡಲ್ಲೇನೆ ಅಮ್ಮಯ್ಯ? ಓ, ನಗಾಡಕ್ಕೆ ಏನು ಉಳ್ದೈತೆ, ಸುಮ್ಮನೆ ಇರೋ ಲಕ್ಷ್ಮಕ್ಕ, ಎಲ್ಲ ಮುಗ್ದೋಗೈತೆ. ನೋಡ್ದ ಲಕ್ಷ್ಮಮ್ಮ, ನೋಡ್ದ ಲಕ್ಷ್ಮಮ್ಮ, ಬುದ್ಧಿ ಹೇಳಕ್ ಬಂದಿದ್ದಕ್ಕ ಹಿಂಗೆ ಅಂತಾಳೆ, ಮುಗ್ದೋಗೈತೆ ಮುಗ್ದೋಗೈತೆ ಅಂತಾಳೆ. ಏನು ಮುಗ್ದೋಗೈತೆ ಕೇಳು. ಹ್ಞೂ, ಇನ್ನು ಫಸ್ಟ್ ನಿಂಕ ಎಲ್ಲ ಹೇಳ್ಕೊಂಬತ್ತೀನಿ ನಿಂಕ. ನಾನು ಸೊಸೆ ಬಂದು ಎಲ್ಲ ಹಾಳು ಮಾಡಿಕೋಳೆ, ಮನೆನಾಗ ಒಂದು ಕೋಳಿನೂ ಕುಯ್ಯಲ್ಲ ಅಂತ ನೀನು ನೆಂಟ್ರಿಷ್ಟಕ್ಕೆಲ್ಲ ಹೇಳ್ಕೊಂಬಂದಿರೋದು ಗೊತ್ತಿಲ್ಲ. ಅದಕ್ಕೆ ಇವತ್ತು ಮಟನ್ ಮಟನ್ ತಂದು ಮಾಡ್ತಾ ಇದ್ನಿ, ಅದೆಷ್ಟು ತಿಂತೀಯ ತಿನ್ನು. ಅಯ್ಯೋ, ನಿನ್ನ ಮಟನ್ನು ಬೇಡ, ನಂಗೇನು ಬೇಡ, ಹೋಗಿ ಸುಮ್ಮನೆ. ಅಲ್ಲ ಕಣಮ್ಮ ಜಯಮ್ಮ, ಮದುವೆ ಆದಾಗಿಂದ ಇದೇ ಗೋಳಾಗೈತಲ್ಲಮ್ಮ, ಯಾವಾಗ ನೋಡಿದ್ರು ಅತ್ತೆ ಸೊಸೆ ಜಗಳ ಜಗಳ ಜಗಳ. ಅಯ್ಯೋ ಸುಮ್ಮನೆ ಇರೋ ಲಕ್ಷ್ಮಕ್ಕ, ನಾನೇನು ಮಾಡಲಿ, ಈ ಅಮ್ಮನ ಕೈಯಲ್ಲಿ ಯಾರು ಬಾಳಲ್ಲ. ನಾನಾಗ ಹೊತ್ತಿಗಿದ್ದೀನಿ, ಬ್ಯಾರಳಾಗಿದ್ರೆ ಇಷ್ಟೊತ್ತು ಗೋಡೋಗಿರೋಳು. ನಿನ್ನ ಅಲ್ದರೆ ಬ್ಯಾರಳನ್ನ ತಂದಿದ್ರೆ ನಮ್ಮನೆ ಉದ್ಧಾರ ಆಗಿರೋದೇ. ನೋಡ್ದ ಲಕ್ಷ್ಮಕ್ಕ, ನೋಡ್ದ ಲಕ್ಷ್ಮಕ್ಕ ಹೆಂಗೆ ಮಾತಾಡ್ತಾಳೆ, ಇದಕ್ಕೆ ನಂಗೆ ಕುರಿಯೋದು. ಏನೋ ನಮ್ಮ ಇಬ್ರಿಗೂ ಹೇಳೋಕ್ಕಾಗಲ್ಲ, ಇಬ್ರು ಹೆಂಗೋ ಅನ್ಸರ್ಸ್ಕೊಂಡು ಹೋಗ್ರಿ. ಮನೆ ಗುಟ್ನ ಬೀದಿಗೆ ಬಿಡ್ಬೇಡ್ರಮ್ಮ. ಜಯಮ್ಮ, ನೀನು ಚಿಕ್ಕೋಳು, ಸ್ವಲ್ಪ ನೀನೇ ತಕ್ಕೊಂಡು ಹೋಗು, ಇನ್ನೇನು ಮಾಡ್ತೀಯ? ಒಳಗಡೆ ಹೋಗಿ ತಗೊಂಡೋಗಿ ಮಾಡೋಗಮ್ಮ. ಇಲ್ಲ ಲಕ್ಷ್ಮಕ್ಕ, ಎಲ್ಲ ಮಾಡಿದ್ದಾಗೈತೆ. ನನ್ನ ಮಗನು ಬೆಂಗಳೂರಿಂದ ಬರ್ತಾವನೆ, ಅವನ್ನ ಗ್ರ್ಯಾಂಡಾಗಿ welcome ಮಾಡಬೇಕು ನಾನು ಗ್ರ್ಯಾಂಡಾಗಿ. ತಿನ್ನಕ್ಕಿಟ್ಟಿಲ್ಲ, ಜುಟ್ಟಕ್ಕೆ ಮಲ್ಲಿಗೆ ಹೂ ಇಳ್ಕ. ಲೇ ಮುದುಕಿ, ಸುಮ್ಮನೆ ಇದ್ಬಿಡು. ಏ ರಂಗಜ್ಜಿ, ನೀನು ಸುಮ್ಮನೆ ಇರು, ನೀನು ಯಾಕೆ ಹಂಗಾಡ್ತೀಯ ಹೇಳು. ಏನೋ ಇಬ್ರಿಗೂ ಹೇಳೋಕ್ಕಾಗಲ್ಲಮ್ಮ, ನೀವಿಬ್ಬರೇ ಅರ್ಥಕೋಬೇಕು. ನಾನು ಇನ್ನು ಬರ್ತೀನಿ, ನನ್ಕ ಹೊಲ್ತಾವ ಕೆಲಸ ಐತೆ. ಊರವ್ರನ್ನೆಲ್ಲ ಪಂಚಾಯತಿಗೆ ಕರ್ಕೊಂಬರ್ತೀಯ ಮುದಿ ಮುಂಡೆ. ನನ್ನ ಮಗನ ಬರ್ತಾವನ್ ತಡೀರು, ಹಬ್ಬ ಮಾಡಿಸ್ತೀನಿ ನಿಂಕ. ಏ ಹೋಗೆಲ್ಲೇ.